ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಗುತ್ತಿಗೆದಾರರ ಸಂಘ, ಹಿಂದುಳಿದ ವರ್ಗಗಳ ಗುತ್ತಿಗೆದಾರರ ಸಂಘ ಕೋಲಾರ ಜಿಲ್ಲಾ ಶಾಖೆಗಳ ವತಿಯಿಂದ ಪ್ರತಿಭಟನೆ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಗುತ್ತಿಗೆದಾರರ ಸಂಘ, ಹಿಂದುಳಿದ ವರ್ಗಗಳ ಗುತ್ತಿಗೆದಾರರ ಸಂಘ ಕೋಲಾರ ಜಿಲ್ಲಾ ಶಾಖೆಗಳ ವತಿಯಿಂದ ಗುತ್ತಿಗೆ ಪರವಾನಗಿಗಳನ್ನು ವಾಪಸ್ ನೀಡುವ ಮೂಲಕ ಮತ್ತು ರಾಜ್ಯ ಸರ್ಕಾರದ ಆದೇಶವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಹರಿದು ಹಾಕುವ ಮೂಲಕ ಟೆಂಡರ್ ರದ್ದತಿಗೆ ಆಗ್ರಹಿಸಿ ಬೈಕ್ ರ್ಯಾಲಿ ಮೂಲಕ ಕೋಲಾರ ನಗರದಿಂದ ಡಿಸಿ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ಜಿಲ್ಲಾ ಕಚೇರಿಯ ಆವರಣದಲ್ಲಿ ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಗುತ್ತಿಗೆದಾರರ ಆಕ್ರೋಶ ಹೊರಹಾಕಿದ್ರು. ರಾಜ್ಯದಲ್ಲಿ ದಲಿತರು ಹಾಗೂ ಹಿಂದುಳಿದ ವರ್ಗಗಳು ಸಬಲರಾಗಲು ಗುತ್ತಿಗೆ ಕಾಮಗಾರಿಗಳಲ್ಲಿ 1 ಕೋಟಿಯವರೆಗೂ ಮೀಸಲಾತಿ ನೀಡಿ ಆದೇಶವನ್ನು ಹೊರಡಿಸಿದ್ರು. ಆದರೆ ಘೋಷಣೆಗೆ ಮಾತ್ರ ಸೀಮಿತವಾಗಿರಿಸಿ ಅಧಿಕಾರಿ ವರ್ಗಗಳು, ಕೆಲವು ಜನಪ್ರತಿನಿಧಿಗಳು ಈ ಆದೇಶವನ್ನ ಪ್ಯಾಕೇಜ್ ಮಾಡಿ ನಮ್ಮನ್ನು ಅವಕಾಶ ವಂಚಿತರನ್ನಾಗಿಸಲು ಹುನ್ನಾರ ಮಾಡಿರುತ್ತಾರೆಂದು ಕೋಲಾರ ಜಿಲ್ಲಾ ಎಸ್ಸಿ ಎಸ್ಟಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದ ಮಾರ್ಜೇನಹಳ್ಳಿ ವಿ ಬಾಬು ಆರೋಪಿಸಿದ್ರು. ಈ ಸಂದರ್ಭದಲ್ಲಿ ಸಂಘದ ವೆಂಕಟರೆಡ್ಡಿ, ಕಿರಣ್, ಜಯರಾಮ್, ಕೃಷ್ಣಪ್ಪ, ಮೋಹನ್ ಕಾಂತ್, ರಾಮಪ್ಪ, ಗಣೇಶ್, ಗೋವಿಂದರಾಜುಲು, ಅಮರೇಶ್, ಎಂಜಿ ಕೃಷ್ಣಪ್ಪ ಮತ್ತು ಜಿಲ್ಲಾ ಶಾಖೆಯ ನೂರಾರು ಮಂದಿ ಗುತ್ತಿಗೆದಾರರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ. ಅಯ್ಯಯ್ಯೋ, ಅಯ್ಯಯ್ಯೋ! ರದ್ದುಪಡಿಸಿ, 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 ರದ್ದುಪಡಿಸಿ. ಮೀಸಲಾತಿಯನ್ನು ಕದ್ದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಮೀಸಲಾತಿಯನ್ನು ಕದ್ದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ! ನಿರಂತರವಾಗಿ ಕೋಲಾರ ಜಿಲ್ಲೆಯಲ್ಲಿ ನಾವು ಈ ಟೆಂಡರ್ ವಿಚಾರದಲ್ಲಿ, ಗುತ್ತಿಗೆ ಕಾಮಗಾರಿಗಳಲ್ಲಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಆದ್ರೆ ಕೆಲವು ಜನಪ್ರತಿನಿಧಿಗಳು ಮೀಸಲಾತಿನ ಮೋಸ ಮಾಡಬೇಕು, ವಂಚನೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ SC ST ಗುತ್ತಿಗೆದಾರರು ಮತ್ತು ಹಿಂದುಳಿದ ವರ್ಗಗಳ ಗುತ್ತಿಗೆದಾರರು ಎಲ್ಲರೂ ಇವತ್ತು ಒಗ್ಗಟ್ಟಾಗಿ ಇವತ್ತು DC ಸಾಹೇಬರಿಗೆ ಮನವಿ ಕೊಡೋ ವಿಚಾರವಾಗಿ ಇವತ್ತು ಕೋಲಾರ ನಗರದ ಬಂಗಾರಪೇಟೆ ವೃತ್ತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಕೋಲಾರ ನಗರದ ಎಲ್ಲ ರಸ್ತೆಗಳಲ್ಲಿ ಕೂಡ ಬೈಕ್ ರ್ಯಾಲಿ ಮಾಡುವ ಮುಖಾಂತರ ಇವತ್ತು ಕೋಲಾರ ಜಿಲ್ಲಾಧಿಕಾರಿ ಕಚೇರಿಗಳನ್ನ ನಾವು ಇವತ್ತು ತಲುಪಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದ್ರ ಮುಂಚಿತವಾಗಿ ಕೂಡ ನಾವೆಲ್ಲ ಕೂಡ ಈ ಟೆಂಡರ್ ಪ್ಯಾಕೇಜ್ ಮಾಡೋದು ಅಂದ್ರೆ ಅರ್ಥ ಏನಂದ್ರೆ 5-6 ಕಾಮಗಾರಿಗಳಿಗೆ ಸೇರಿ ಒಂದೇ ಪ್ಯಾಕೇಜ್ ಮಾಡಿದಾಗ 1 ಕೋಟಿ ಮೇಲ್ಪಟ್ಟಂತೆ ನಮ್ಗೆ ಯಾರಿಗೂ ಕೂಡ ಮೀಸಲಾತಿ ಕೊಡೋದು ಬರೋದಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಇವರೆಲ್ಲ ಕೂಡ 50 ಲಕ್ಷ, 60 ಲಕ್ಷ, 70 ಲಕ್ಷ ಇರೋ ಕಾಮಗಾರಿಗಳನ್ನ ಒಟ್ಟುಗೂಡಿಸಿ ಪ್ಯಾಕೇಜ್ ಮಾಡಿ ಟೆಂಡರ್ ಮಾಡ್ತಾರೆ. ಇವತ್ತು VJNL ಅಲ್ಲಿ ಕೋಲಾರ ಜಿಲ್ಲೆಗೆ 50 ಕೋಟಿ ಕಾಮಗಾರಿಗಳು ಬಂದಿದೆ. ಮಾಲೂರಿಗೆ 25 ಕೋಟಿ, ಬಂಗಾರಪೇಟೆಗೆ 10 ಕೋಟಿ, ಕೋಲಾರ್ಗೆ 10 ಕೋಟಿ ಮತ್ತೆ ಶ್ರೀನಿವಾಸಪುರಕ್ಕೆ 15 ಕೋಟಿ ಅನುದಾನ ಇವತ್ತು ಬಂದಿದೆ. ಆ ಅನುದಾನದಲ್ಲಿ ಕೆರೆ ಕಾಮಗಾರಿಗಳು ಮತ್ತು ಚೆಕ್ ಡ್ಯಾಮ್ಗಳು, ರಸ್ತೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಒಟ್ಟುಗೂಡಿಸಿ ಇವತ್ತು ಟೆಂಡರ್ ಮಾಡಿದ್ದಾರೆ. ಈ ಕಾಮಗಾರಿಗಳು 5-5 ಕೋಟಿ ಒಂದೊಂದು ಕಾಮಗಾರಿ, 5-5 ಕೋಟಿ ಕಾಮಗಾರಿಗಳಿಗೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾವ ಗುತ್ತಿಗೆದಾರರು ಕೂಡ ಅರ್ಹತೆ ಇಲ್ಲ. ಬೇರೆ SC ST OBC ಅಲ್ವಾ, ಜನರಲ್ ಕಾಂಟ್ರಾಕ್ಟ್ಸ್ಗೂ ಕೂಡ ಯಾರಿಗೂ ಕೂಡ ಅರ್ಹತೆ ಇಲ್ಲ. ಅದಕ್ಕೆ ಇಲ್ಲಿರಂತ ಜನಪ್ರತಿನಿಧಿಗಳು ಕೆಲವರು ರಾಜ್ಯ ಮಟ್ಟದಲ್ಲೇ ದೊಡ್ಡ ದೊಡ್ಡ ಬಿಲ್ಡರ್ಗಳನ್ನ ಕೈ ಜೋಡಿಸಿ ಅವ್ರಿಗೆ ಟೆಂಡರ್ ಕೊಡಿಸಿ ಅಲ್ಲಿ ಬಂದಾದ್ಮೇಲೆ ಇಲ್ಲಿ ಅವರ ಸಂಬಂಧಿಕರು ಆಪ್ತರಿಗೆ ಆ ಕೆಲಸಗಳನ್ನ ಬಿಡಿಸ್ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಇದ್ರ ಮುಂಚಿತವಾಗಿ ನಾನು ಹೇಳಿದ್ದೀನಿ, ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕುರ್ಕಿ ಕೆರೆ ಯಾರು ಟೆಂಡರ್ ಆಯ್ತು, ಸೊಪ್ಪು ತಕೊಂಡು ಯಾರು ಮಾಡ್ತಾ ಇದಾರೆ, ಎಚ್ ಮಲ್ಲಂಡಳ್ಳಿ ಆಗಿರ್ಬೋದು, ಬೈರಂಡಳ್ಳಿ ಆಗಿರ್ಬೋದು, ಮತ್ತೆ PW ಇಲಾಖೆನಲ್ಲಿ ತರಬೇತಿ ಕೇಂದ್ರ ಕಟ್ಟಡ 4 ಕೋಟಿ ಅದ್ಯಾರ್ಗಾಯ್ತು, ಅದ್ಯಾರು ಮತ್ತೆ ಕೆಲಸ ಮಾಡ್ತಾ ಇದಾರೆ. ಅಂದ್ರೆ ಇವತ್ತು ಇಷ್ಟೊಂದು ಗುತ್ತಿಗೆದಾರ ಕೋಲಾರ ಜಿಲ್ಲೆನಲ್ಲಿ ಇರುವಂತ ಗುತ್ತಿಗೆದಾರರಿಗೆ ಯಾವುದು ಕೂಡ ಕೆಲಸ ಸಿಗ್ತಾ ಇಲ್ಲ. ಒಂದ್ ಕಡೆ ಯಾವ್ದನ ಕೆಲಸ ಟೆಂಡರ್ ಮಾಡಿದ್ರೆ ರೆಡಿ ಗ್ರಾಂಟ್ ಅಲ್ಲ, ರೆಡಿ ಗ್ರಾಂಟ್ ಯಾವ್ದೇ ಇದೆಯೋ ಎಲ್ಲಾ ಕಾಮಗಾರಿಗಳು ಕೂಡ ಲ್ಯಾಂಡ್ ಆರ್ಮಿ ನಿರ್ಮಿತ ಕೇಂದ್ರ ಕೊಡ್ತಾ ಇದ್ದಾರೆ. ಇವತ್ತು ಒಂದ್ ಕಡೆ ಇಲ್ಲೆಲ್ಲ ಇರುವಂತಹ ಗುತ್ತಿಗೆದಾರರು ಸುಮಾರು ಕೆಲಸಗಳು ಮಾಡಿ ಬಾಕಿ ಬಿಲ್ಲು, ಪೆಂಡಿಂಗ್ ಬಿಲ್ ಇವತ್ತು ತಮ್ಮ ಕಚೇರಿಗೆ ತಲುಪಿದ್ದಾರೆ. ಇದುವರೆಗೂ ಕೂಡ ಪೇಮೆಂಟ್ ಇಲ್ಲ. ಆದ್ರೆ ಈ ವಿಚಾರವಾಗಿ ಯಾರು ಕೂಡ ಜಿಲ್ಲೆಯ ಪ್ರತಿನಿಧಿಗಳು ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇದು ಒಂದು ಅನ್ಯಾಯ. ಈ ವಿಚಾರ ಬಿಟ್ರೆ ಮಾನ್ಯ ಸಿದ್ದರಾಮಯ್ಯ ಅವರು ಇವತ್ತಿಗೆ ನಾನು ನೇರವಾಗಿ ಪ್ರಶ್ನೆ ಮಾಡ್ತೀನಿ. ಸಿದ್ದರಾಮಯ್ಯ ಅವರೇ, ಇವತ್ತೇನಾದ್ರೂ ನೀನು ಕುರ್ಚಿ ಮೇಲೆ ಕೂತ್ಕೊಬೇಕಾದ್ರೆ ಈ ದಲಿತರು OBC minority vote ಹಾಕಿರೋದು ನೀನು ಹೋಗಿ ಕೂತ್ಕೊಂಡಿರೋದು ಆ ಚೇರ್ ಮೇಲೆ. ನೀನು ಆದೇಶ ಮಾಡ್ದೆ ಇವತ್ತು 1 ಕೋಟಿ ಮೀಸಲಾತಿ ಅಂದ್ಬಿಟ್ಟು ಹೇಳ್ಬಿಟ್ಟು ಆ ಮೀಸಲಾತಿ ಪತ್ರ ಇವತ್ತು ಇಲ್ಲೇ ಇದೆ. ಅದು ಬೇರೆ ಉಪ್ಪಿನಕಾಯಿಗೆ ತಿಂದಂಗೆ ಇದೆ ಇವತ್ತು. ಅಂದ್ರೆ ಬೇರೆ ಆದೇಶಗೆ ಉಳಿದಿದೆ, ಯಾವುದು ಕೂಡ ಅನುಷ್ಠಾನ ಆಗ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಎಚ್ಚರಿಕೆ ಕೊಡ್ತೀರಿ, ಈ ಆದೇಶನೇನಾದ್ರೂ ಕೂಡ ನೀವು ಪರಿಪಾಲನೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಉಳಿಗಾಲ ಇಲ್ಲ ಈ ರಾಜ್ಯದಲ್ಲಿ. ಯಾಕಂದ್ರೆ ಇದು ಬರೀ ಕೋಲಾರ ಜಿಲ್ಲೆನಲ್ಲಿ ಇವತ್ತು ಈ ಹೋರಾಟ ಪ್ರಾರಂಭ ಆಗಿರೋದು. ಈ ಹೋರಾಟ ರಾಜ್ಯಾದ್ಯಂತ ಪೂರ್ತಿ ಕೂಡ ಹೋರಾಟ ಪ್ರಾರಂಭ ಆಗುತ್ತೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲರ ಹೋರಾಟ ಪ್ರಾರಂಭ ಆಗಬೇಕಾದ್ರೆ ಕೋಲಾರ ಜಿಲ್ಲೆನೆಲ್ಲ ಮೊದಲು ಪ್ರಾರಂಭ ಆಗೋದು. ಅದಕ್ಕೆ ದಯವಿಟ್ಟು ಏನು ನಿಮ್ಮ ಶಾಸಕರಿದ್ದಾರೆ ಅವ್ರನ್ನ ಕರೆಸಿ ಕೂಡ್ಲೆ ಇನ್ನು ಮುಂದೆ ಆದ್ರೂ ಕೂಡ ಮತ್ತೆ ಈಗಾಗಿರೋದನ್ನೆಲ್ಲ ಕೂಡ ರದ್ದುಪಡಿಸಿ ಮೊದಲು ಮೀಸಲಾತಿ ಕೊಡಿ ಮತ್ತು ಪ್ಯಾಕೇಜ್ ಅನ್ನ ರದ್ದುಪಡಿಸ್ಬೇಕನ್ಬಿಟ್ಟು ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ದಯವಿಟ್ಟು ಎದ್ದು ನಿಂತು ಈ ನಮ್ಮ ಆದೇಶಗಳು ಏನು ಮೀಸಲಾತಿ ಆದೇಶಗಳಿದೆಯೋ ಎಲ್ಲರೂ ಕೂಡ ನೀಟಾಗಿ ಈ ಕಡೆ ಬರ, ಈ ಕಡೆ ಬರ್ರಿ.
ಹಾ, ಬಿಟ್ಬಿಡ್ರಿ ಕಡೆಗೆ.
ಎಲ್ಲರೂ ಕೂಡ ನಮ್ಮದ ಆದೇಶ ಪ್ರತಿ ಏನಿದೆಯೋ ಆದೇಶನೇನೋ ಅರ್ಧಾದ್ಮೇಲೆ ಮಾನ್ಯ ಜಿಲ್ಲಾಧಿಕಾರಿ ಪರವಾಗಿ ಯಾರು ಬಂದಿದ್ದಾರೆ ಅವ್ರಿಗೆ ನಮ್ಮ ಗುತ್ತಿಗೆ ಲೈಸೆನ್ಸ್ ಅನ್ನ ಇವತ್ತು ಸರ್ಕಾರಕ್ಕೆ ಸರೆಂಡರ್ ಮಾಡ್ತಾ ಇದೀವಿ. ಸರೆಂಡರ್ ಮಾಡೋ ಮುಖಾಂತರ ಈ ಒಂದು ಹೋರಾಟನ ಜೈಗೊಳಿಸ್ತಾ ಇದೀವಿ. ಎಲ್ಲರೂ ಕೂಡ ಆದೇಶನ ಪ್ರತಿನ ಅರ್ಧ ಹಾಕ್ರಿ. ಒಂದು ನಿಮಿಷ, ಒಂದು ನಿಮಿಷ.